ಹೆಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ, ಸ್ವಾಗತ ದರ್ಶು ಟೆಕ್ ಕನ್ನಡ ಚಾನಲ್ಗೆ. ಕರ್ನಾಟಕದಲ್ಲಿ ಎಷ್ಟೋ ಜನ SSLC ಎಕ್ಸಾಮ್ಸ್ನ ಬರೆದಿರ್ತೀರ, SSLC exams result ನೋಡಬೇಕಂತ ಕಾಯ್ತಾ ಇರ್ತೀರ. SSLC exams result ಸ್ವಲ್ಪ ಬರೋದು ಡಿಲೇ ಆಯಿತು ಅಂತಾನೆ ಹೇಳ್ಬೋದು, ಸ್ವಲ್ಪ ಪೋಸ್ಟ್ಪೋನ್ ಆಗಿದೆ ಕೂಡ. ಅನೌನ್ಸ್ನ ಮಾಡಿದ್ದಾರೆ. ಇವಾಗ ಡೇಟ್ ಆಫ್ ಅನೌನ್ಸ್ಮೆಂಟ್ನ ಇಲ್ಲಿ ಅನೌನ್ಸ್ನ ಮಾಡಿರೋದು 9ನೇ ತಾರೀಕು ಅನೌನ್ಸ್ಮೆಂಟ್ ಆಗ್ತಾ ಇದೆ. ಬೆಳಿಗ್ಗೆ 10:30ಕ್ಕೆ ಅಫಿಷಿಯಲ್ ಆಗಿ ಇಲ್ಲಿ ಅನೌನ್ಸ್ ಆಗುತ್ತೆ ಅಂತ ಇಲ್ಲಿ ಹೇಳಿದ್ದಾರೆ. ರಿಸಲ್ಟು ಅಫಿಷಿಯಲ್ ಆಗಿ ವೆಬ್ಸೈಟ್ ಅಲ್ಲಿ ಅಂತ ಅಫಿಷಿಯಲ್ ಆಗಿ ಇವಾಗ ಡಿಕ್ಲೇರ್ ಕೂಡ ಮಾಡಿದ್ದಾರೆ. ಡೇಟ್ ಆಫ್ ಅನೌನ್ಸ್ಮೆಂಟ್ನ ಇಲ್ಲಿ ಅನೌನ್ಸ್ ಮಾಡಿದ್ದಾರೆ. ಇಲ್ಲಿ ನೀವು ಸ್ಟೂಡೆಂಟ್ಸು ತಲೆ ಕೆಡಿಸ್ಕೋಬೇಕಾಗಿಲ್ಲ ಗುರು, ಯಾಕಂದರೆ ಇದೊಂದು SSLC exam ಅಷ್ಟೇ. ಈ ಒಂದು ರಿಸಲ್ಟು ಏನಾದರೂ ಕೂಡ ತಲೆ ಕೆಡಿಸ್ಕೋಬೇಕಾಗಿಲ್ಲ, ಎಲ್ಲರೂ ಕೂಡ ಪಾಸ್ ಆಗ್ತೀರಿ ಅಂತ ನಾನು ಹೇಳ್ತೀನಿ. ಹಾಗೆ ರಿಸಲ್ಟ್ನ ಯಾವ ರೀತಿ ನೋಡೋಣ ಅಂತ ಮುಂದೆ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ, ಸ್ಟೂಡೆಂಟ್ಸ್ ಆಗಿರ್ಬೋದು, ಎಲ್ಲರೂ ಕೂಡ ನೀವು ಮಾಡಬೇಕಾಗಿರೋದು ಇಷ್ಟೇ. ಇವಾಗಲೇ ನಮ್ಮ ಒಂದು ದರ್ಶು ಟೆಕ್ ಕನ್ನಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ, ಹಾಗೆ ಬೆಲ್ ಬಟನ್ನ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ. ಗೈಸ್, ಇಲ್ಲಿ ರಿಸಲ್ಟ್ನ ನೋಡೋದು ಸಿಂಪಲ್ ಆಗಿದೆ, ಜಾಸ್ತಿ ಯೋಚನೆ ಮಾಡೋ ಅವಶ್ಯಕತೆ ಏನಿಲ್ಲ, ಅಷ್ಟೊಂದು ಕಾಂಪ್ಲಿಕೇಶನ್ ಏನಿಲ್ಲ ಈ ಒಂದು ರಿಸಲ್ಟ್ನ ನೋಡೋದ್ರಲ್ಲಿ. ಇಲ್ಲಿ ಒಂದು ವೆಬ್ಸೈಟ್ನ ನೀವು ಓಪನ್ ಮಾಡಬೇಕಾಗತ್ತೆ. ಆ ವೆಬ್ಸೈಟ್ನ ನಾನು ಇವಾಗ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಕರ್ನಾಟಕ ಎಕ್ಸಾಮಿನೇಷನ್ ರಿಸಲ್ಟ್ 2024 ಅಂತ ನೀವು ಟೈಪ್ನ ಮಾಡಬೇಕಾಗತ್ತೆ. ಡೈರೆಕ್ಟಾಗಿ ಇದು ವೆಬ್ಸೈಟ್ಗೆ ಕರ್ಕೊಂಡು ಹೋಗುತ್ತೆ. ಅಲ್ಲಿ ನೀವು ನಿಮ್ಮ ಒಂದು ರಿಜಿಸ್ಟ್ರೇಷನ್ಸ್ IDನ ಹಾಕೊಂಡು ನೀವು ಚೆಕ್ ಮಾಡ್ಬೋದು. ಇಲ್ಲಿ 10 ಗಂಟೆಗೆ ನಾಳೆ ಬರುವಂಥ ಚಾನ್ಸಸ್ಸು ಇದೆ. 10 ಗಂಟೆಗೆ ರಿಸಲ್ಟ್ಸ್ ಬರುತ್ತೆ, ಅಥವಾ ಒಂದೊಂದು ಸಲ ಬೇಗನೆ ಡಿಕ್ಲೇರ್ ಮಾಡ್ಬೋದು. ಆದರೆ ಒಂದೊಂದು ಸಲ 12 ಗಂಟೆಗೆ ಆದರೂ ಡಿಕ್ಲೇರ್ ಮಾಡೋದಿಲ್ಲ, ಟ್ರಾಫಿಕ್ ಜಾಸ್ತಿ ಇರುತ್ತೆ, ವೆಬ್ಸೈಟು ಇಲ್ಲಿ ಬ್ಯುಸಿ ಇರುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಇಲ್ಲಿ ಟ್ರೈ ಮಾಡ್ತಾ ಇರ್ತಾರೆ. 8 ಲಕ್ಷ ಜನ ಎಕ್ಸಾಮ್ಸ್ನ ಇಲ್ಲಿ ಬರೆದಿದ್ದೀರಾ, ಎಲ್ಲರೂ ಕೂಡ ಒಂದೇ ಟೈಮಲ್ಲಿ ನೋಡೋದ್ರಿಂದ ಟ್ರಾಫಿಕ್ ಜಾಸ್ತಿ ಕ್ರಿಯೇಟ್ ಆಗುತ್ತೆ ಇಲ್ಲಿ. ಹಾಗೆಯೇ ಇಲ್ಲಿ ನೀವು ವೆಬ್ಸೈಟ್ ಇಲ್ಲಿ ಹ್ಯಾಂಗ್ ಆಗುತ್ತೆ, ಪ್ರತಿ ವರ್ಷವೂ ಕೂಡ ಇಲ್ಲಿ ಹ್ಯಾಂಗ್ ಆಗುತ್ತೆ. ಸ್ವಲ್ಪ ಮೊಬೈಲಲ್ಲಿ ನೀವು ಟ್ರೈನ ಮಾಡಬೇಕಾಗತ್ತೆ, ಅಂದರೆ ಬೇರೆ ಬೇರೆ ಮೊಬೈಲ್ಸಲ್ಲಿ ನೀವು ವೆಬ್ಸೈಟ್ನ ಓಪನ್ ಮಾಡೋಕ್ಕೆ ಟ್ರೈ ಮಾಡಬೇಕಾಗತ್ತೆ. ಯಾವುದಾದ್ರೂ ಒಂದು ಮೊಬೈಲಲ್ಲಿ ನಿಮಗೆ ರಿಸಲ್ಟು ಬಂದೇ ಬರುತ್ತೆ. ಇಲ್ಲಿ ನಿಮಗೆ ಡಿಕ್ಲೇರ್ ಆಗೋದು ಇಲ್ಲಿ PUC column ಬರುತ್ತೆ ನಿಮಗೆ ಇಲ್ಲಿ ಡಿಕ್ಲೇರ್ ಆಗೋದು. ಆದರೆ ಇಲ್ಲಿ ಇವಾಗ ನೀವು ನೋಡ್ತಾ ಇರೋದು PUC column. ಅದೇ ಥರ ನಿಮಗೆ ಇಲ್ಲಿ ನೆಕ್ಸ್ಟ್ ರೋ ನಿಮ್ಮದೇ SSLC column ಇರುತ್ತೆ. ಅಲ್ಲಿ ನೀವು ರಿಜಿಸ್ಟ್ರೇಷನ್ ನಂಬರ್ನ ಹಾಕಿದರೆ ನಿಮಗೆ ಇಲ್ಲಿ ರಿಸಲ್ಟ್ ಬರುತ್ತೆ. ಅಷ್ಟೇನು ಎಲ್ಲರೂ ಖುಷಿಯಿಂದನೇ ನೀವು ಅಕ್ಸೆಪ್ಟ್ನ ಮಾಡಿ. ಅದು ಯಾವುದೇ ರೀತಿಯಾದ ರಿಸಲ್ಟ್ ಇರ್ಬೋದು. ಇದನ್ನು ಬರೀ SSLC examination ಅಷ್ಟೇ. ಇಲ್ಲಿ ನೀವು ಕ್ಲಿಕ್ನ ಮಾಡಿ ನೋಡ್ಬೋದು, ಏನು ಆಗಿರೋದಿಲ್ಲ. ಎಲ್ಲ ಥರದ ಸ್ಟೂಡೆಂಟ್ಸು ಕೂಡ ಪಾಸ್ ಆಗಿರ್ತೀರ, ಯಾರೂ ಕೂಡ ಫೇಲ್ ಆಗಿರೋದು ಅಪರೂಪಕ್ಕೆ ಎಲ್ಲೋ ಎಷ್ಟೋ ಜನದಲ್ಲಿ ಒಬ್ಬರಷ್ಟೇ ಫೇಲ್ ಆಗಿರ್ತೀರ. ಅದು ಬ್ಯಾಡ್ ಲಕ್ ಅಂತಲೇ ಹೇಳ್ಬೋದು. ಆದರೂ ಕೂಡ ಫೇಲ್ ಆದರೂ ಚಿಂತೆ ಇಲ್ಲ ಗುರು, ಇದು SSLC exam ಅಷ್ಟೇ, ಜಸ್ಟ್ SSLC exam ಗುರು. ಮತ್ತೆ ಬರೆದು ಪಾಸ್ ಆಗುವಂತೆ, ತಲೆ ಕೆಡಿಸ್ಕೋಬೇಡ ಗುರು. ಇಲ್ಲಿ ನೋಡಿ ಗೈಸ್, ನೀವು ಚೆಕ್ ಮಾಡ್ಬೇಕಾದ್ರೆ ಸ್ವಲ್ಪ ಟ್ರಾಫಿಕ್ ಜಾಸ್ತಿನೇ ಇದ್ದರೆ ಇರುತ್ತೆ. ನೀವು ಬೇರೆ ಬೇರೆ ಫೋನ್ಸಲ್ಲಿ ನೀವು ಟ್ರೈ ಮಾಡಿ. ಹಾಗೆ ನಿಮಗೆ ಸರ್ವರ್ ಬ್ಯುಸಿ ಇರುತ್ತೆ, ಆದರೂ ಕೂಡ ನಿಮಗೆ ರಿಸಲ್ಟು ಇಲ್ಲಿ ಬರುತ್ತೆ. ಗೈಸ್, ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ, ಇವಾಗಲೇ ನಮ್ಮ ಒಂದು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ ಮರಿಬೇಡಿ. ನಮ್ಮ ಚಾನಲ್ ದರ್ಶು ಟೆಕ್ ಕನ್ನಡ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗೈಸ್. ಬಾಯ್.